ಪರಪ್ಪನ ಅಗ್ರಹಾರ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ one point three nine nine K G M D A ಮತ್ತು ಹಶೀಶ್ ಆಯಿಲ್ ಮತ್ತು O P M K G Nagar police ಸ್ಟೇಷನಲ್ಲಿ ಮೂರು ಕೆ ಜಿ ಹೈಡ್ರೋಗಾಂಜಾ, ಇನ್ನೊಂದು ಕೆ ಜಿ ನಗರಲ್ಲಿ ನಾಲ್ಕು ಕೆ ಜಿ ಹೈಡ್ರೋಗಾಂಜಾ ಮತ್ತು ಕೊತ್ನೂರು ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ four point eight one five M D A M D M A. ಒಟ್ಟು K Gs fifteen point two four four K Gs ಇದೆ. ಆ, ಇದರದ್ದು ವ್ಯಾಲ್ಯೂ ಇಪ್ಪತ್ತ್ಮೂರು ಕೋಟಿ ಎಂಬತ್ನಾಲ್ಕು ಲಕ್ಷ ಟ್ವೆಂಟಿ ಲಕ್ಷ ಇದೆ, twenty three point eight four crores value. ಇದರಲ್ಲಿ ಒಟ್ಟಾಗಿ ಐದು ಜನಕ್ಕೆ ನಾವು ಅರೆಸ್ಟ್ ಮಾಡಿದ್ದೀವಿ. ನಮ್ಮದು ಕೆಲವು ವಿಶೇಷ ನಾವು ಟೀಮ್ ರಚನೆ ಮಾಡಿ ಇದರಲ್ಲಿ ಬೇರೆ ಬೇರೆ ಏಜೆನ್ಸೀಸ್ ಜೊತೆಗೆ, ನಮ್ಮ ನೇಬರಿಂಗ್ ಸ್ಟೇಟ್ಸ್ ಪ್ಲಸ್ ಬೇರೆ ಬೇರೆ ಸೆಂಟ್ರಲ್ ಏಜೆನ್ಸೀಸ್ ಪ್ಲಸ್ ನಮ್ಮಲ್ಲಿ ಆ, ನಮ್ಮ ಇನ್ಫಾರ್ಮೆಂಟ್ ನೆಟ್ವರ್ಕ್ ಮುಖಾಂತರ ಇದು ಎಲ್ಲ ಒಳ್ಳೆ ಕೆಲಸ ಆಗಿದೆ. ಡಿವಿಷನ್ ವೈಸ್ ನಾವು ಪೊಲೀಸ್ ಟೀಮ್ಸ್ ಫಾರ್ಮ್ ಮಾಡಿದ್ದೀವಿ. ಅದು ತುಂಬ ಪರಿಣಾಮಕಾರಿ ಆಗ್ತಾ ಇದೆ. ಮತ್ತು ನಾಕಾಬಂದಿ ಮತ್ತು ಏರಿಯಾ ಡಾಮಿನೆನ್ಸ್ ಡಾಮಿನೇಷನಲ್ಲಿ ಕೂಡ ನಮಗೆ ಒಳ್ಳೆ ಸ್- ಕೆಲವು ಕ್ಲೂಸ್ ಸಿಕ್ತು. ಅದು ಅದರ ಮೇಲೆ ನಮ್ಮ ಪೊಲೀಸ್ ಅವರು ಇನ್ಫಾರ್ಮೇಷನ್ ಬಿಲ್ಡಪ್ ಮಾಡಿದರು. ಇಂಟೆಲಿಜೆನ್ಸ್ ಗ್ಯಾದರಿಂಗ್ ಮತ್ತು ಬೋತ್ ಟೆಕ್ನಿಕಲ್ ಮತ್ತು ಹ್ಯೂಮನ್ ಇಂಟೆಲಿಜೆನ್ಸ್ ಸೇರಿ ಇದು ಒಳ್ಳೆ ಕೆಲಸ ಆಗಿದೆ. ಸೋಷಲ್ ಮೀಡಿಯಾದು ಕೂಡ ಮಾನಿಟ್ರಿಂಗ್ ಮಾಡಿ ನಾವು ಡಾರ್ಕ್ ವೆಬ್, ಮ ಡಾರ್ಕ್ ನೆಟ್ ಮತ್ತು ಇನ್ನಿತರ ಏನೇನು ಬೇರೆ ಬೇರೆ ಸೋಷಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ಸ್ ಇದೆ, ಅದು ನಾವು ಮಾನಿಟರ್ ಮಾಡ್ತಾ ಇದ್ದೀವಿ. ಇದರಲ್ಲಿ ವಿಶೇಷವಾಗಿ ಇಂಟರ್ ಏಜೆನ್ಸಿ ಕೋಆರ್ಡಿನೇಷನ್ ತುಂಬ ಚೆನ್ನಾಗಿ ಆಗಿದೆ. ಅದು ಎಫ್ ಆರ್ ಆರ್ ಇರಲಿ, ಡಿ ಆರ್ ಐ ಇರಲಿ, ಎನ್ ಸಿ ಬಿ ಇರಲಿ ಮತ್ತು ಕಸ್ಟಮ್ಸ್, ಪೋರ್ಟ್ ಆಫೀಸ್ ಇದು airport officials, C I S F ಎಲ್ಲರದ್ದು ಹೆಲ್ಪ್ ಸಿಕ್ಕಿದೆ ನಮಗೆ. ಮತ್ತು ಇದರಲ್ಲಿ ನಾವು ಅವೇರ್ನೆಸ್ ಬಗ್ಗೆ schools, colleges, N G Os, community participation ನಾವು ತುಂಬ ಇನ್ವಾಲ್ವ್ ಮಾಡ್ತಾ ಇದ್ದೀವಿ. ಸೊ ಕೆಲವು ನಮಗೆ ಒಳ್ಳೆ ಸಕ್ಸಸ್ ಸಿಗ್ತಾ ಇದೆ. ಸೊ ಒಟ್ಟಾಗಿ ನಮ್ಮ ಬ್ಯಾಂಗ್ಳೂರು ಸಿಟಿ ಪೊಲೀಸಲ್ಲಿ ಡ್ರಗ್ಸ್ ಬಗ್ಗೆ ಝೀರೋ ಟಾಲರೆನ್ಸ್ದು ಒಂದು ನಾವು ಅಪ್ರೋಚ್ ಇದೆ ನಮ್ಮದು. ಆ ನಿಟ್ಟಿನಲ್ಲಿ ನಮಗೆ ಸಕ್ಸಸ್ ಸಿಕ್ಕಿದೆ. ಇನ್ನೂ ಕೆಲವು ಹಲವಾರು ಇನ್ಫಾರ್ಮೇಷನ್ ಬರ್ತಾ ಇದೆ. ಜೊತೆಗೆ ನಮ್ಮಲ್ಲಿ ನಿಮಗೆ ಗೊತ್ತಿರಬಹುದು, ಕೆಲವು ಸ್ಟಾಫ್ ಮತ್ತು ಆಫೀಸರ್ಸ್ ಮೇಲೆ ನಾವು ಆ್ಯಕ್ಷನ್ ತೊಗೊಂಡಿದ್ದೀವಿ, ಯಾರು ಲೋಪದೋಷ ನಮಗೆ ಕಂಡು ಬಂತು. ಈ ಈ ಪ್ರಕರಣದಲ್ಲಿ ಕೂಡ ಕೆಲವು ವಿಷಯ ನಮಗೆ ಗೊತ್ತಾಗ್ತಾ ಇದೆ. ಅದರ ಬಗ್ಗೆ ನಾವು ರಿಪೋರ್ಟ್ ಕೇಳಿದ್ದೀವಿ. ರಿಪೋರ್ಟ್ ಬಂದರೆ ಅದರ ಮೇಲೆ ಕೂಡ ಕ್ರಮ ತಗೊಳ್ತೀವಿ.